ಅಮ್ಮ, ಅಮ್ಮ. ಯಾಕಮ್ರದ? ಯಾಕೆ ಯಾಕೆ ಅಷ್ಟ್ ಜೋರ ಕರಿತಾ ಇದೀ? ಯಾಕೆ, ಏನಾತು? ರಮೇಶ ಎಲ್ಗೋದ್ನಮ್ಮ? ಹಾ, ರಮೇಶ ರಾಣಿ ಇಬ್ರು ಕಾಣಿಸ್ತಾ ಇಲ್ಲ ಮನೆಯಾಗೆ. ಎಲ್ಲಿಗೆ ಹೋದ್ರು ಅವರು? ಎಲ್ಗ ಹೋಗ್ತೀವಿ ಅಂತ ಹೋದ್ರಮ್ಮ ಗಂಡ ಹೆಂಡತಿ ಇಬ್ರುನು. ಹಾ. ಅಲ್ಲಮ್ಮ, ಅವತ್ ನೋಡಿದ್ರೆ ಪಿಕ್ಚರ್ಗೆ ಹೋಗ್ತೀವಿ ಅಂತ ಹೋದ್ರು. ಅವತ್ ಹೆಂಗೋ ಅತ್ಲಾಗೆ ಮಳೆ ಸ್ವಲ್ಪ ಬಂದು ಸುಮ್ನಾತು. ಏನಾದ್ರೂ ಜೋರಾಗಿ ಬಂದಿದ್ರೆ ಅಡಿಕೆ ಎಲ್ಲ ನೆಂದೋಗವು. ಇವತ್ತುನು ಮಳೆ ಮೋಡ ಆಗೈತೆ ಕಣಮ್ಮ. ಇವತ್ತೇನಾದ್ರೂ ಜೋರಾಗಿ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಹಾ, ಅಲ್ಲ, ಇವತ್ತು ಯಾಕೆ ಹೋದ್ರು? ಅವತ್ತೇನೋ ಪಿಕ್ಚರ್ಗೆ ಹೋಗಿದ್ರಲ್ಲ, ನಾನು ಹೇಳ್ ಕಳ್ಸಿದ್ದೆ, ಮಳೆ ಮೋಡ ಆಗೈತೆ, ಜಲ್ದ್ ಬರ್ರಿ, ಬೈನತ್ನಾಗ ಮಳೆ ಬಂದ್ಗಿಂದಾತು, ಆಮೇಲೆ ನೆನಿತವೆ, ಅಡಿಕೆ ಎಲ್ಲ ಒಣಗಿರವು ಅಂತ ಹೇಳಿದ್ದೆ. ಅದಕ್ಕೇನೆ ಪಿಕ್ಚರ್ ಮುಗಿತಿದ್ದಂಗೆನೆ ಅದೇ ಕರ್ಕೊಂಬಂದಂತೆ ರಮೇಶ. ಅದಕ್ಕೆ ಅವಳು ರಾಣಿ ಇವತ್ತು ಕರ್ಕೊಂಡು ಹೋಗಳಿ, ಏನೋ ಸೀರೆ ತರಬೇಕು ಅಂತಾನ. ಅವತ್ತಂತೂ ನೀವು ಯಾತು ತರಕ್ಕೆ ಬಿಡ್ಲಿಲ್ಲ, ಜಲ್ದ್ ಬರ್ರಿ ಜಲ್ದ್ ಬರ್ರಿ ಅಂದಿದ್ಕೆ ಇವ್ರು ಅದೇ ಕರ್ಕೊಂಬಂದ್ರು. ಇವತ್ತು ಹೋಗ್ತೀವಿ ಅಂತಾನ ಹೇಳೋದ್ಲು. ಹಾ, ಅವನೇನು ಹೇಳಿಲ್ಲ, ಅವನ ಅಲ್ಲೆಲ್ಲ ಇದ್ನಂತೆ, ಹೋಗ್ತೀವಿ ಅಂತ ಹೇಳಿ ಅವಳೇ ಹೇಳೋದ್ಲಮ್ಮ. ಯಾಕಮ್ಮ? ಯಮ್ಮೋ, ಈಗ್ಲೂ ಮಳೆ ಮೋಡ ಆಗೈತಿ. ಹ್ಞೂ, ಗುಡುಕ್ತೈತಿ, ಅಲ್ಲಲ್ಲಲ್ಲೇನೆ ಮಳೆ ಆಗ್ತೈತಿ ಅನ್ಸುತ್ತೆ. ಇವತ್ತು ಜೋರಾಗಿ ಬಂದು ಬರ್ಬೋದು. ಅವತ್ತಿನ ಹೆಂಗ ಒಂದ್ ಎರಡ ನೀವು ಬಂದು ಸುಮ್ಮನಾತು. ಹ್ಮ್, ಇವತ್ತು ಜೋರಾಗಿ ಬರಂಗ್ ಕಾಣುತ್ತೆ. ಇವತ್ತು ಯಾಕೆ ಹೋದ್ರು ಅವರು? ಹಾ, ಮಳೆ ಮೋಡ ಆಗೈತಾ? ಅಯ್ಯೋ, ಇವತ್ತು ಅಡ್ಕೆನ ಬಿಸಿಲಿಗೆ ಹಾಕಿದ್ರೆ ತಾನೇ ಒಣಗ್ಲಿ ಅಂತಾನ. ಹಾ, ನಾಳೆಗೆ ಏನೋ ತಗೊಂಡೋಗ್ಬೇಕು ಮಾರ್ಕೊಂಬರಕ್ಕೆ ಅಂತ ಹೇಳಿ ಹೇಳ್ತಿದ್ದ. ಇವತ್ತೊಂದ್ ದಿವಸ ಒಣಗಿರಿ ಹಾಕಿದ್ದೀರಾ ತಾನೇ? ಹ್ಞೂ ಕಣಮ್ಮ, ಹಾಕಿದ್ವಿ. ಅಯ್ಯೋ, ಆಲೆ ಹನಿ ಉದುರ್ತಾ ಇತ್ತು. ಅವನು ಕರ್ಕೊಂಡು ಹೋಗೋಣ ರಮೇಶನ್ನು ರಾಣಿನು ಇಬ್ರು ಅತ್ಲಾಗೆ ಜಲ್ ಜಲ್ದು ಚೀಲಕ್ ತುಂಬಿ ಅತ್ಲಾಗ ಇಕ್ಕನ, ತಿರ್ಗ್ ನೆನಿತವೆ ಅಂತೇಳಿ ನಾನ್ ಕರಿಯಕ್ ಬಂದ್ರೆ ಅವರು ಇಬ್ರು ಇಲ್ವಲ್ಲಮ್ಮ. ಈಗ ಏನ್ ಮಾಡೋದು? ಆ ಅವತ್ ನಾನು ಹೇಳ್ದೆ, ಆದ್ರೆ ಏನ್ ಮಾಡ್ತೀಯಾ ನೋಡು. ನಿನ್ ತಮ್ಮ ನನ್ ಮಾತೆ ಕೇಳಲ್ಲ ಇವಾಗ. ನೀನಾದ್ರೂ ಹೇಳಮ್ಮ ಅಂತಂದ್ರೆ ನೀನು ಏನು ಬೈಲಿಲ್ಲ ಅವನ, ಸುಮ್ಮನಿದ್ದೆ. ಇವತ್ ನೋಡು ಎಂತ ಕೆಲಸ ಮಾಡಿದ್ದೇನೆ. ಹಾ, ಎಲ್ಲ ನೆಂದೋಗ್ಲಿ ಬಿಡು, ನಮ್ಗೇನಾಗ್ಬೇಕಾಗೈತಿ. ಹಾ, ನೀನೇನು ಚೀಲಕ್ಕೇನು ತುಂಬಕ್ ಹೋಗ್ಬೇಡ, ಸುಮ್ನಿರು. ಬಂದ್ರೆ ಅವನಿಗೆ ಗೊತ್ತಾಗ್ಲಿ. ಈ ಹಂಗಮ್ಮ ಬೈಲಿ, ಏನೋ ಗಂಡ ಹೆಂಡತಿ ಖುಷಿ ಖುಷಿಯಾಗಿ ಹೋಗಿದ್ದಾರೆ ಪಿಕ್ಚರ್ ನೋಡಕ್ಕೆ, ಹೋಗ್ಲಿ ಬಿಡು ಅಂತ ಹೇಳಿ ಸುಮ್ಮನೆ ಅದೇ. ಆದ್ರೆ ಪದೇ ಪದೇ ಹಿಂಗ್ ಹೋಗದ? ಹಾ, ಹಿಂಗೆ ಕೆಲಸ ಇದ್ದಾಗ ಹೋದ್ರೆ ಹೆಂಗ್ ಸರಿ ಆಗುತ್ತಮ್ಮ? ಅಯ್ಯೋ, ಏನ್ ಮಾಡೋದೀಗ? ನಾನೇ ಹೋಗಿ ಚೀಲಕ್ಕೆಲ್ಲ ತುಂಬ್ತೀನಿ ಬಿಡು. ಹಾ, ಅಯ್ಯೋ, ನೀನ್ ಒಬ್ಳೆ ಹೋಗ್ತೀಯಾ? ಬ್ಯಾಡಮ್ಮ, ನಾನು ಬರ್ತೀನಿ ನಡಿ. ಹಾ, ಚೀಲ ಎಲ್ಲ ಅಲ್ಲೇ ಇದಾವ. ನೀನ್ ಬತ್ತೀಯಾ? ನಿನಗೆ ನಡಿಯಕ್ಕಾಗುತ್ತೇನಮ್ಮ? ಮಳೆ ಹನಿ ಆಲೆನೆ ಉದುರ್ತಾ ಇತ್ತು ನಾನು ಬರ್ಬೇಕಾರೆ. ಅಯ್ಯೋ, ಏನ್ ಮಾಡೋದು ಇವಾಗ? ಎಲ್ಲ ನೆನಿತಾವೋ ಏನೋ ಕಣಮ್ಮ. ಅಲ್ಲೇ 3 ದಿವಸದಿಂದ ಒಣಗಿದ್ವು ಅಡಕೆ. ಏನ್ ಪರವಾಗಿಲ್ಲ, ಬರ್ತೀನಿ ನಡಿಯಮ್ಮ, ಏನೂ ಆಗಲ್ಲ, ನಿಧಾನಕ್ಕೆ. ಹಾ, ನಡಿ ನಡಿ ಹೋಗೋಣ. ನೀನ್ ಒಬ್ಳೆ ಹೆಂಗ್ ಹೋಗ್ತೀಯ? ತಿರ್ಗಾ ಮಳೆ ಬೇರೆ ಜೋರಾಗ್ತೈತೆ ಏನೋ. ನಡಿ ನಡಿ ಹೋಗೋಣ. ಮಾತಾಡ್ಕೊಂಡು ನಿಂತ್ಕೊಂಡಿದ್ರೆ ಅಷ್ಟೇನೆ, ನೆಂದಾಮೇಲೆ ತೊಕ್ಕೆ ಆಗ್ತವೆ, ಯಾತ್ಕು ಬರ್ದಂಗ ಆಗ್ತವೆ. ನಡಿಯಮ್ಮ, ಜಲ್ದು ಹೋಗೋಣ. ಅವಳ ಮಾತು ಕೇಳ್ಕೊಂಡು ನಿನ್ ತಮ್ಮ ಸುತ್ತರಿತಾನೆ. ಹ್ಮ್, ಇವಾಗ ಒಂದಿಟ್ಟು ಚೆನ್ನಾಗಿ ದುಡಿತಾನಲ್ಲ, ಅಡಿಕೆಗೆಲ್ಲ ಚೆನ್ನಾಗಿ ಲಾಭ ಬಂತು, ಆಸ್ತಿ ಎಲ್ಲ ಸಿಕ್ತು, ಇನ್ನೇನ್ ಬೇಕು, ಮಸ್ತಾಗೈತಿ ಅಂತ ಹೇಳಿ ಸುತ್ತರಿತಾನೆ. ಹಿಂಗೆ ಸುತ್ತರಿಲಿ, ಒಂದಲ್ಲ ಒಂದಿವಸ ಬೀದಿಗೆ ಬೀಳ್ತಾನೆ ಅವಳ ಮಾತು ಕೇಳ್ಕೊಂಡು. ನಡಿ ನಡಿ ಹೋಗೋಣ ನಾವು.
ಅಯ್ಯೋ, ಇದೇನಮ್ಮ ಮಳೆ ಆಲೆನೇ ಶುರುವಾಗ್ಬಿಟ್ಟೈತಿ, ಅಲೆ ಜೋರಾಗಿ ಬತ್ತೈತಿ. ಏನಮ್ಮ ಮಾಡೋದು? ಬಾ ಜಲ್ ಜಲ್ದ್ ಹೋಗೋಣ, ಹೆಂಗಾದ್ರೂ ಆಗ್ಲಿ. ಅಲ್ಲೇ ಇದಾವೆ ಚೀಲ ತಗೊಂಬತ್ತೀನಿ, ನೀನ್ ನಡಿ ಹಂಗೆ. ನಡಿಯ ತಾಯಿ, ಜಲ್ ಜಲ್ದ್ ಹೋಗೋಣ. ಅಯ್ಯೋ ರಾಮ, ಅಯ್ಯೋ ಇದೇನಾದ್ರೂ ಜೋರಾದ್ರೆ ಏನೂ ಇಲ್ಲ. ಒಂದ್ ಅಡ್ಕೆನೂ ಸಿಗಲ್ಲ, ಎಲ್ಲ ಅಧ್ವಾನ್ ಎದ್ದೋಗೋಗ್ತವೆ. ಈ 3-4 ದಿವಸದಿಂದ ಒಣಗಿರೋದು ಅಧ್ವಾನ್ ಆಗ್ಬಿಡುತ್ತೆ ಬದುಕು. ನಡಿ ನಡಿ. ಥೂ, ಇವನಂತೂ ಏನ್ ಅಸ್ಕೆಟ್ಟೇನೋ ಏನಪ್ಪ. ತವ್ರ ಮನೆಗೆ ಕರ್ಕೊಂಡೋಗಿ ಏನ್ ಮಾಡಿದ್ಲೋ ಏನೋ ಈ ರಾಣಿನೂ ಅವ್ರ ಅಮ್ಮನೂ ಸೇರ್ಕೊಂಡು. ಅವಳೇ ಹೇಳ್ದಂಗೆ ಕುಣಿತಾನೆ. ಇವತ್ ಬರ್ಲಿ, ಮಾಡ್ತೀನಿ ಇಬ್ರಿಗೂ ಸರಿಯಾಗಿ. ಅಡ್ಕೆನೆಲ್ಲ ನೇನ್ ಹಾಕೊಂಡು ಸೀರೆ ತರಕ್ ಹೋಗ್ಯಾಳಂತೆ ಸೀರೆನ. ಏನು ಇನ್ನೊಂದ್ ದಿವಸ ಯಾವಾಗನ ಬಿಡುವಾಗಿದ್ದಾಗ ಹೋಗಕ್ ಆಗ್ತಿರ್ಲಿಲ್ವೇ? ಮಳೆ ಬರುತ್ತೆ ಕಣೋ ಹೋಗ್ಬೇಡ್ರಿ ಅಂತ ಅಂದಂಗೆಲ್ಲ ಹೋಗ್ತಾರೆ. ಅವತ್ತೇನೋ ಬರ್ಲಿಲ್ಲ ಪಿಕ್ಚರ್ಗೆ ಹೋದಾಗ, ಏನೋ ನಮ್ಮ ಅದೃಷ್ಟಕ್ಕೆ. ದಿನ ಹಿಂಗೆ ಇರುತ್ತೆ ಅಂತ ಹೇಳಕ್ಕಾಗುತ್ತೆ? ಹೋಗಿರೋದ್ ನೋಡು ನಿಟ್ಕೆಟ್ಟಾನು. ಬರ್ಲಿ ಇರು, ಮಾಡ್ತೀನಿ ಸರಿಯಾಗಿ ಇವನ್ನ.
ಏನಪ್ಪ ಇದು, ಇಷ್ಟೊಂದು ಜೋರಾಗಿ ಮಳೆ ಬತ್ತೈತೆ? ಅಲ್ಲಿ ಯಾರೋ ಹೆಂಗಸ್ರು ಬರ್ತಾ ಇರಂಗಿದ್ದಾರೆ. ಯಾರಪ್ಪ ಈ ಮಳೆಯಾಗೆ ಹೊಲ್ದಕ್ಕೆ ಹೋಗ್ತಾ ಇರೋರು? ಯಾಕ್ರಮ್ಮ ಇವಾಗ ಹಿಂಗೆ ಮಳೆಯಾಗ ಹಿಂಗೆ ಹೋಗ್ತಾ ಇದ್ದೀರಾ ಹೊಲ್ದಕ್ಕೆ? ಮಳೆ ಜೋರಾಗ್ತೈತೆ, ನಡೀರಿ ಮಂತಕ್ಕೆ. ಯಾಕೆ ಇವಾಗ ಹೋಗ್ತಾ ಇದ್ರ ಹೊಲ್ದಕ್ಕೆ? ಏನು ತರಕ್ ಹೋಗ್ತಾ ಇದ್ರಾ?
ಅದು ಪಟೇಲ್ರೆ, ಅಡಿಕೆ ಒಣಗಾಕಿದ್ವಿ ಅಲ್ಲಿ ಹೊಲ್ದಾಗ. ಅಲ್ಲಿ ಒಂದು ಇದನ್ನ ಕರೆಂಟಿನ ರೂಮ್ ಐತಲ್ಲ, ಅಲ್ಲಿ ಜಾಗ ಐತಲ್ಲ, ನೆಲದಾಗೆ ಒಣಗಾಕಿದ್ವಿ. ಕದ್ರ ಬಡ್ದಿದ್ವಲ್ಲ, ಚೆನ್ನಾಗೇ ಇತ್ತು, ಬಿಸ್ಲಿಗೆ ಚೆನ್ನಾಗಿ ಒಣಗ್ತವೆ ಅಂತ ಹೇಳಿ ಒಣಗಾಕಿದ್ವಿ. ಆದ್ರೆ ಮಳೆ ನೋಡ್ರಿ ಬತ್ತೈತಿ, ಏನ್ ಮಾಡೋದು? ಅದಕ್ಕೆ ಅಡಿಕೆ ತುಂಬಿಕನ ಅಂತ ಹೇಳಿ ಹೋಗ್ತಾ ಇದೀವಿ.
ಅಯ್ಯೋ ದೇವ್ರಿ, ಅಡ್ಕೆನ ತುಂಬಿಕ್ಕಿಲ್ವಾ? ರಮೇಶ ಎಲ್ಗೋದ?
ಅವನು ಹೆಂಡತಿ ಕರ್ಕೊಂಡು ಎಲ್ಲ ಸುತ್ತರಿಯಕ್ ಹೋಗ್ಯವನಿ. ನೋಡ್ರಿ, ಇವಾಗ ಅಧ್ವಾನಾತು ಮಾಡಿರೋ ಬದುಕೆಲ್ಲ 3 ದಿವಸ ಒಣಗಿಸರ ಅಡಿಕೆ ಎಲ್ಲ ನೆಂದು ತೊಚ್ಚೆ ಆಗಿರ್ತವೆ. ಎಂತ ವಾತ್ಲಾಗೆ ತುಂಬಿಕ್ಕನಾತ್ಲಾಗೆ ತಿರ್ಗಾ ಮೇಲೆ ನೀರ್ ನಿಂತ್ಕೊಂಡ್ರೆ ಅವನು ಸಿಗಲ್ಲ ಅಂತ ಹೇಳಿ ಹೋಗ್ತಾ ಇದೀವಿ ನಾನು ನಮ್ ರಾಧಮ್ಮನು.
ಹೌದಾ, ಸರಿ ಸರಿ, ಜಲ್ದ್ ಹೋಗ್ರಿ. ಹೋಗಿ ತುಂಬಿಕ್ ಹೋಗ್ರಿ. ನಾನು ರಮೇಶ್ ಏನಾದ್ರು ಮಂತಕ್ ಬಂದ್ರೆ ಕಳಿಸ್ತೀನಿ. ಹೋಗಪ್ಪ ಅಲ್ಲಿ ನಿಮ್ಮ ಅಮ್ಮನೂ ನಿಮ್ಮ ಅಕ್ಕನೂ ಹೋದ್ರು ಅಡ್ಕೆಗೆ ತುಂಬಿಕ್ಕಕ್ಕೆ ಅಂತೇಳಿ, ಮಳೆ ಜೋರಾಗಿ ಬತ್ತೈತಿ ಅಂತೇಳಿ ಕಳಿಸ್ತೀನಿ. ನೀವು ಹೋಗ್ರಿ, ಹಂಗೆ ತುಂಬೋಗ್ರಿ.
ಸರಿ ಪಟೇಲ್ರೆ, ಜಲ್ದ್ ಕಳಿಸ್ರಿ. ಅಲ್ಲೆಲ್ಲಾದ್ರೂ ಇದ್ರೆ ನಾವು ಹೋಗಿ ಹಂಗ್ ತುಂಬ್ತಾ ಇರ್ತೀವಿ. ಜೋರಾಗ್ತೈತೆ ಮಳೆ, ಜಲ್ದ್ ಕಳಿಸ್ರಿ. ಆ ಬೇವರ್ಸಿ ನನ್ ಮಗ ಎಲ್ಗೋಗ್ಯವನೋ ಏನೋ. ಇನ್ನ ಬಂದೇವನೋ ಇಲ್ವೋ ಯಾರಿಗ್ ಗೊತ್ತು, ಮಳೆ ಜೋರಾದ್ರೂನು. ಅಯ್ಯೋ ಯಮ್ಮ, ಬಾರಮ್ಮ, ಅವ್ರ ತಾಗಿ ನೀನು ಹಂಗೆ ಬೈಕೆ ಮಾದವನ್ನ. ಬಾ ಸುಮ್ಮನೆ, ಹಂಗೆಲ್ಲ ಬೈಕೆ ಬಾರ್ದು. ಮತ್ತೆ ನನಗ್ ಗೊತ್ತಿರೋ ಸಿಟ್ಟಿಗೆ ಏನ್ ಮಾಡೋಣ ಅಮ್ಮಂಗಾಗೈತಿ ಅವನ್ನ. ಅಯ್ಯೋ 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 ಅಯ್ಯೋ, ಇದೇನಮ್ಮ ಮಳೆ ಜೋರಾತು, ಅಡ್ಕೆ ಎಲ್ಲ ನೆಂದ್ಬಿಟ್ಟೇವೆ. ಅಯ್ಯಯ್ಯೋ, ಹೋಗಮ್ಮ ಜಾಸ್ತಿ ಚೀಲ ತಾಂಬ ಹೋಗು, ತುಂಬಿಕ್ಕನ. ಅವನಿಗಂತೂ ಜವಾಬ್ದಾರಿ ಇಲ್ಲ ಅಂತಂದ್ರೆ ನಾವು ಸುಮ್ಮನಾಗಕ್ಕಾಗಲ್ಲ. ಒಡಗೊಡಗು ಚೀಲ ಅದೆಲ್ಲಿದೋ ತಾಂಬರಗ್ ಹೋಗಿ. ಅಯ್ಯೋ, ಮಳೆ ಜೋರಾಗಿ ಬಿಡ್ತಾ, ಅಡ್ಕೆ ಎಲ್ಲ ನೆಂದೇ ಹೋದ್ವು. 3 ದಿವಸದಿಂದ ಒಣಗಿರೋ ಬದುಕು ಅಧ್ವಾನಾತು. ಆ ರಾಣಿ ಎಂಬ ಮುಂಡೆ ಇಲ್ದೇ ಇರೋದೆಲ್ಲ ತಲೆ ಕೆಡ್ಸಿ ನನ್ನ ಮಗನ್ನ ಅಲ್ಲಿ ಇಲ್ಲಿ ಕರ್ಕೊಂಡು ಸುತ್ತುತ್ತಾಳ ಸುಮ್ಮನೆ. ಇವಕ್ಕೇನ್ ಗೊತ್ತು? ಅಳಮ್ಮ, ತಕ ತುಂಬು ಜಲ್ ಜಲ್ದು. ತುಂಬಮ್ಮ, ಜಲ್ ಜಲ್ದು ತುಂಬು, ಎಲ್ಲ ನೆಂದೇ ಹೋದ್ವು.
ಆಸ್ತಿ ಎಲ್ಲ ಹೋದಾಗ ಕೂಲಿ ಮಾಡ್ಕೊಂಡ್ ತಿಂತಿದ್ದ, ಅವಾಗ ಅಯ್ಯೋ ಅಂತಿದ್ದ. ಆ ಕಷ್ಟನೆಲ್ಲ ನಾ ಮರ್ತ್ ಬಿಟ್ಟವನಿ. ಹಾ, ಅವಳ ಇದ್ದಾಳಲ್ಲ, ಅವಳು ಮಿಟಗ್ಲಾಡಿ ರಾಣಿ ಅಂಬಳು ಎಲ್ಲನ ತಲೆ ಕೆಡ್ಸವಳೆ ನನ್ನ ಮಗಂದ. ಅವನು ಅಷ್ಟೇನೆ, ಅವಳು ಹೇಳ್ದಂಗೆ ಕುಣಿತಾನೆ. ಬರ್ಲಿ, ಇವತ್ತು ಮಾಡ್ತೀನಿ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ ತುಂಬಮ್ಮ? ಅವರು ಜೋರಾಗಿ ಮಳೆ ಬರಲ್ವೇನೋ ಅಂತ ಹೇಳಿ ಎಲ್ಲ ಹೋಗಿರ್ಬೇಕೇನೋ, ಬಿಡತ್ತಾಗೆ. ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದಾಗೋತು. ಸುಮ್ನಿರಮ್ಮ, ನೀನ್ ಹಿಂಗೆ ಹೇಳಿದ್ರೆ ಅಷ್ಟೇನೆ, ಅವನು ಇನ್ನ ಕುಣಿತಾನ ಅಷ್ಟೇನೆ ಅವಳು ಹೇಳ್ದಂಗೆ. ಹಾ, ಇವತ್ ಬರ್ಲಿ ಇರು, ಅವ್ರು ಮಾಡ್ತೀನಿ. ತುಂಬು ತುಂಬು. ಅಮ್ಮ, ಚೀಲಗಳು ಇಡ್ಕ, ಅಲ್ಲಿ ಒಳಕ್ ಇಕ್ಕನ. ಈ ರೂಮ್ ಐತಲ್ಲ ಇಲ್ಲಿ, ಇದ್ರೊಳಕ್ ಇಕ್ಕನ. ಆ ಕಡೆ ಬಾಗ್ಲೈತೆ, ಬಾಯ್ಲಿ ಇಡ್ಕ ಬಾಯ್ಲಿ. ಇವನ್ನ ನಿನ್ ಕೈಲಿ ಎತ್ತಕ್ಕಾಗುತ್ತೇನಮ್ಮ? ಹಾ, ಆಗಲ್ಲ, ಸುಮ್ನಿರು. ಆಗಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಹೆಂಗಾದ್ರೂ ಮಾಡಿ ಎಳ್ಕೊಂಡು ಅತ್ಲಾಗ ಇಕ್ಬೇಕಣಮ್ಮ, ಇಲ್ಲಾಂದ್ರೆ ಅಷ್ಟೇನೆ, ನೀರೆಲ್ಲನ ತುಂಬ್ಕೊಂಡ್ಬಿಡ್ತಾವೆ ಈ ಚೀಲದಕ್ಕೆ. ಹಾ, ಅವಾಗ ಏನು ಮಾಡಕ್ಕಾಗಲ್ಲ, ಬಿಸಾಕ್ಬೇಕಾಗುತ್ತೆ ಈ ಅಡ್ಕೆಗಳ್ನೆಲ್ಲನ. ಹಾ, ಇಡ್ಕ ಬಾಯ್ಲಿ, ಎಳ್ಕೊಂಡು ಹೋಗೋಣ.
ಅಯ್ಯೋ, ಇದೇನ್ರಮ್ಮ ಮಳೆಯಾಗೆ ಅಡಿಕೆ ತುಂಬ್ತಾ ಇದ್ದೀರಾ? ಅಲ್ಲ, ಮಳೆ ಬರೋದಕ್ಕೂ ಮೊದ್ಲೇನೆ ಚೀಲಕ್ಕೆ ತುಂಬಿ ಎಲ್ಲ ನಾನು ಇಕ್ಕಕ್ಕಾಗ್ಲಿ ವಾರಣ ಮಾಡಕ್ಕಾಗ್ತಿರ್ಲಿಲ್ಲ ಇಟತ್ತಿಗೆ. ಹಾ, ಎಲ್ಲ ನೆಂದೋಗ್ಯಾವಲ್ಲ ಆಲೇನೆ.
ಏನ್ ಮಾಡೋದು ತಾತ, ಯಾರು ಇರ್ಲಿಲ್ಲ ತುಂಬಕ್ಕೆ. ನಾನು ಅದಕ್ಕೆ ಹನಿ ಉದುರ್ತಿತ್ತಲ್ಲ, ಹೋಗಿ ನನ್ನ ತಮ್ಮ ಕರ್ಕೊಂಬರೋಣ ಅಂತ ಮಂತಕ್ ಹೋದೆ. ಅವ್ನು ನೋಡಿದ್ರೆ ಎಲ್ಗೋ ಹೋಗ್ಯವನಂತೆ. ತಾತ, ಈ ಚೀಲ ಒಂದಿಟ್ಟು ಆ ರೂಮ್ ನಾಳೆ ಕಿಕ್ಬೇಕು, ಬಾ ತಾತ, ಒಂದಿಟ್ಟು ಇಡ್ಕ.
ಸರಿ, ಇಟ್ಕಮ್ಮ ಇಟ್ಕಮ್ಮ, ಜಲ್ದು ಜಲ್ ತಗೊಂಡೋಗಣ. ಬರಂ ಬರಂ, ಜಲ್ದಿ ಇಡ್ಕ ಬರಂ.
ಮಣಿ, ಇನ್ನೊಂದ್ ಚೀಲ ಇದ್ರೆ ತಾಂಬರೇ, ಇವನ್ ತುಂಬಿಕ್ತೀನಿ ಹಂಗೆ ನಾನು. ಸರಿ ರಮ್ಮ, ಇವನ್ ತುಂಬಿರವ ಮೊದ್ಲಾತ್ಲಾಗ ಇಕ್ಕನ. ಹಾ ಅಳಮ್ಮ, ತಕ, ಈ ಚೀಲಕ್ಕೆ ತುಂಬು ಅವನ. ಬಾ ತಾತ, ಈ ಚೀಲ ಅತ್ಲಾಗ ಇಕ್ಕನ. ಬರ್ರೇ ರದಮ್ಮ, ಬಾ ಜಲ್ದು ತುಂಬಿದೀನಿ, ಹಿಡ್ಕೊಂಡು ಹೋಗಿ ಅಲ್ಲಿಕ್ ಬರ್ರಿ.
ಇದೊಂದೇನಮ್ಮ, ನಡಿ ನಡಿ ತಕೊಂಡು.
ಅಯ್ಯೋ, ಎಲ್ಲ ನೆಂದೇ ಹೋದು. ಈಗ ಅರ್ಧ ರೇಟಿಗೆ ಹಾಕಿ ಅಂತಾರೋ ಏನು, ನೆಂದಿರ ಅಡ್ಕೆ ಅಂತಾನ. ಹ್ಮ್. ಅಮ್ಮ, ಮಳೆಗೆ ನಿಂತಿದೆ, ನಡಿ, ಮರದಡಿಕಾದ್ರೂ ನಿಂತ್ಕ ನಡಿ. ಹ್ಮ್, ಏನೇ ಅಲ್ವೇ? ಅಯ್ಯೋ ಬಿಡಮ್ಮ, ನಾವು ನೆಂದ್ರೆ ಇನ್ನೇನಾಗ್ಬೇಕಾಗೈತಿ? ಹಾ, ಬದುಕೆಲ್ಲ ಹಾಳಾದ್ಮೇಲೆ ಯಾರ್ ನೆಂದ್ರೆ ಏನಾಗ್ಬೇಕಾಗೈತಿ ನೋಡು. ನೀಟನ ಜವಾಬ್ದಾರಿ ಐತಿ, ನೀಟತ್ತಾದ್ರೂ ಬಂದಿಲ್ವಲ್ಲ ಅವನು. ಹಾ, ಅಯ್ಯೋ, ಆಮೇಲೆ ಮಾತಾಡೋಣ, ಮರದಡಿಕ್ ನಡಿಯಮ್ಮ ಮೊದ್ಲು ನೀನು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.